ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಿ? ಎಲ್ರು ಆರಾಮಾಗಿದ್ದೀರಿ ಅನ್ಕೊಂಡಿದ್ದೀನಿ. ಇವತ್ತೊಂದೊಳ್ಳೆ ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ಬಂದಿದ್ದೀನಿ, Chutney pudi. Chutney pudi ಯಾರಿಗಿಷ್ಟ ಆಗಲ್ಲ ಹೇಳಿ? ದೋಸೆಗೆ, ಇಡ್ಲಿಗೆ, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಒಂಥರ ಆಪದ್ ಬಾಂಧವ ತರ. ಚಟ್ನಿ ಇಲ್ಲ ಹೋದ್ರೆ, ಚಟ್ನಿ ಇಲ್ಲದೆ ಹೋದ್ರೆ ಆ ಚಟ್ನಿ ಪುಡಿನೇ ನಮ್ಗೆ ಸಹಾಯ ಮಾಡತ್ತೆ. ಅದ್ರಲ್ಲೂ ಟ್ರಿಪ್ ಹೋದಾಗ್ಲಂತೂ Chutney pudi ಇದ್ರೆ ಬಲ್ಗೈ ಇದ್ದ ಹಾಗಿರತ್ತೆ. ಸೊ ಈ Chutney pudi ಮಾಡೋದಕ್ಕೆ ನಾನು ಒಂದು ಈ ಲೋಟದ ಅಳತೆ ಇಟ್ಕೊಂಡಿದೀನಿ. ಆ ಬೇಳೆಗಳು ತಗೊಂಡಿದ್ದೀನಿ. ಸಾಮಾನ್ಯವಾಗಿ ಚೆನ್ನಾದ ಅಂದ್ರೆ ಕಡಲೆ ಬೇಳೆನಲ್ಲಿ ಆ Chutney pudi ಹುರಿತಾರಲ್ವಾ, ಸೊ ನಾನಿಲ್ಲಿ ಏನ್ ಮಾಡಿದೀನಿ ಅಂದ್ರೆ ಕಡಲೆಬೇಳೆ ಒಂದ್ ಕಪ್ಪು, ಮಸೂರ್ ದಾಲ್ ತಗೊಂಡಿದ್ದೀನಿ ಒಂದ್ ಕಪ್ಪು, ಉದ್ದಿನ ಬೇಳೆ ಒಂದ್ ಕಪ್ ತಗೊಂಡಿದ್ದೀನಿ, ಒಂದ್ ಹತ್ತು ಎಸಳು ಕರಿಬೇವು ತಗೊಂಡಿದ್ದೀನಿ, ಆ ಒಂದ್ ಅರ್ಧ ಕಪ್ಪು ಕೊಬ್ಬರಿ ತಗೊಂಡಿದ್ದೀನಿ, ಸ್ವಲ್ಪ ಬೆಲ್ಲ ತಗೊಂಡಿದ್ದೀನಿ ಪೌಡರ್ ಮಾಡುವಾಗ ಹಾಕ್ಲಿಕ್ಕೆ, ಮತ್ತು ಇಂಗು ಒಂದ್ ಸ್ವಲ್ಪ, ಅರಿಶಿಣ ಒಂದು ಚಿಟಿಕೆ, ಉಪ್ಪು ತಗೊಂಡಿದ್ದೀನಿ ಒಂದ್ ಹಾಫ್ ಟೇಬಲ್ ಸ್ಪೂನು, ಒಂದ್ ಐವತ್ತರಿಂದ ಅರವತ್ತು ಬ್ಯಾಡಗಿ ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ನಾನು ಗುಂಟೂರು ಯೂಸ್ ಮಾಡಲ್ಲ. ಸೊ ನಿಮ್ಗೆ ಖಾರ ಬೇಕು ಅಂತಂದ್ರೆ, ಕಲರು ಖಾರ ಬೇಕು ಅಂತಂದ್ರೆ ನೀವು ಗುಂಟೂರ್ನ ಹಾಕೋಬಹುದು, ಬ್ಯಾಡಗಿನ ಕಡಿಮೆ ಮಾಡ್ಕೊಳ್ಳಿ ಅವಾಗ. ಆ ಇಲ್ಲಿ ಹುಣಸೆ ಹಣ್ಣು ನಾನು ಪೇಸ್ಟ್ ಇಟ್ಕೊಂಡಿದ್ದೀನಿ, ನನ್ಗೆ ಈಸಿ ಆಗತ್ತೆ ಅಂತ. ನೀವು ಬೇಕಾದ್ರೆ ನಾರ್ಮಲ್ ಹುಣಸೆ ಹಣ್ಣನ್ನ ಕೂಡ ಡ್ರೈ ರೋಸ್ಟ್ ಮಾಡ್ಕೊಂಡು ಹಾಕ್ಬೋದು. ಒಂಚೂರು ಎಣ್ಣೆ ಇಟ್ಕೊಂಡಿದ್ದೀನಿ ಆ ಒಣಮೆಣಸಿನ್ಕಾಯಿ ಹುರಿಲಿಕ್ಕೆ. ಸೊ ಇದಷ್ಟು ಕೂಡ ಒಂದೊಂದೇ ಹುರ್ಕೊಂಡು ಆಮೇಲೆ ತರಿಯ ತರಿ ತರಿಯಾಗಿ ಪೌಡರ್ ಮಾಡಿದ್ರೆ ನಿಮ್ಗೆ ರುಚಿಯಾದ Chutney pudi ರೆಡಿ ಆಗತ್ತೆ. ಸೊ ಹುರಿದಾದ್ಮೇಲೆ ಹೇಗಿರುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ, ಬನ್ನಿ ನೋಡೋಣ. ನೋಡಿ ನೋಡಿ ಈ ತರ ದಪ್ಪ ತಳದ ಪ್ಯಾನ್ ಇಟ್ಕೋಬೇಕು. ಪ್ಯಾನ್ ಇಟ್ಕೊಂಡ್ಮೇಲೆ ಕಡಲೆಬೇಳೆ, ಮಸೂರ್ ದಾಲ್, ತೊಗರಿಬೇಳೆ ಯೂಸ್ ಮಾಡ್ಬೋದು ಅದ್ರ ಬದಲು ನೀವು ಉದ್ದಿನ ಬೇಳೆ ಮೂರನ್ನು ಫಸ್ಟ್ ಹುರ್ಕೋಬೇಕು. ಆಮೇಲೆ ಕರಿಬೇವು, ಒಣಮೆಣಸಿನ್ಕಾಯಿ, ಕೊಬ್ಬರಿ ಆ ಎಲ್ಲ ಹುರ್ಕೊಂಡು ಮಿಶ್ರಣ ಮಾಡಿ ಪುಡಿ ಮಾಡಬೇಕು. ನೋಡಿ, ಚೆನ್ನಾಗಿ ಹುರಿಬೇಕು. ಕಡಲೆಬೇಳೆ ಯಾವುದೇ ಬೇಳೆಗಳಾಗ್ಲಿ ಚೆನ್ನಾಗಿ ಹುರ್ಕೋಬೇಕು. ಅದು ಹುರಿದಾದ್ಮೇಲೆ ಒಂದು ಘಮ ಘಮ ಪರಿಮಳ ಬರತ್ತೆ, ಆ ಅದೇ ನಿಮ್ಗೆ ಗೊತ್ತಾಗತ್ತೆ. ಮತ್ತೆ ಹೊಂಬಣ್ಣ ಬರ್ಬೇಕದು. ಹೊಂಬಣ್ಣ ಬಂದ್ರೆ ನಿಮ್ಗೆ ಒಂದ್ ಮೂರ್ನಾಲ್ಕ್ ತಿಂಗಳು ಈ Chutney pudi ಇಟ್ಕೊಂಡು ಆ ರುಚಿಯಾಗಿ ಸವಿಬಹುದು. ಆ ಇದು ನಮ್ಮ ಅಜ್ಜಿ ಮಾಡ್ತಾ ಇದ್ರು, ಆ ನನ್ಗೆ ಅದು ನೆನ್ಪಾಗತ್ತೆ Chutney pudi ಅಂದ್ರೆ. ಸೊ ನೀವು ಕೂಡ ಇದನ್ನ ಮಾಡ್ಕೊಂಡು ಹೇಳಿ. ಪೌಡರ್ ಆದ್ಮೇಲೆ ನಾನ್ ನಿಮ್ಗೆ ತೋರಿಸ್ತೀನಿ ಹೇಗ್ ಬಂತು ಅಂತ. ನೋಡಿ, ಈಗ ಎಲ್ಲ ಬೇಳೆಗಳನ್ನ ಹೊಂಬಣ್ಣದ ರೀತಿನಲ್ಲಿ ಹುರಿದಿದ್ದೀನಿ. ಆ ಚೆನ್ನಾಗಿ ಹುರಿಬೇಕು, ಇಲ್ಲ ಅಂತಂದ್ರೆ ಜಾಸ್ತಿ ದಿನ ಕಂಟೈನರ್ ಅಲ್ಲಿ ಸ್ಟೋರ್ ಮಾಡೋದಕ್ಕೆ ಬರೋದಿಲ್ಲ. ಸೊ ನೀವು ಚೆನ್ನಾಗಿ ಹುರಿದಿಟ್ಕೊಂಡು ಪುಡಿ ಮಾಡ್ಕೋಬೇಕು. ಎಣ್ಣೆ ಹಾಕೊಂಡು ಒಂದ್ ಮೆಣಸಿನ್ಕಾಯಿಗಳನ್ನೆಲ್ಲ ಹುರ್ಕೊಂಡಿದ್ದೀನಿ. ಈಗ ತವಕ್ಕೆ ಕರಿಬೇವು, ಕೊಬ್ಬರಿ, ಆಮೇಲೆ ಅರಿಶಿನ ಹಿಂಗ್ ಹಿಂಗನ್ನ ಹಾಕಿ ಉಪ್ಪನ್ನ ಹಾಕಿ ಮಿಶ್ರಣ ಮಾಡೋದು.
ನೋಡಿ, ಈಗ ಕೊಬ್ಬರಿ ಮತ್ತು ಕರಿಬೇವು ಚೆನ್ನಾಗಿ ಹುರ್ಕೊಂಡಿದೀನಿ. ಸ್ಟವ್ನ ಆಫ್ ಮಾಡ್ಕೊಂಡ್ಬಿಟ್ಟು ಹುರ್ಕೊಳ್ಳಿ, ಯಾಕಂತಂದ್ರೆ ಸೀದೋಗ್ಬಿಡತ್ತೆ. ಸೊ ಇದೆಲ್ಲ ಹುರ್ಕೊಂಡಾದ್ಮೇಲೆ ಈಗ ನೆಕ್ಸ್ಟ್ ನಾನು ಇಂಗು ಮತ್ತೆ ಉಪ್ಪನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಇಂಗು, ಅರಿಶಿನ, ಉಪ್ಪನ್ನ, ಇಂಗು, ಅರಿಶಿನ ಮತ್ತು ಉಪ್ಪನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಹುಣಸೆ ಹಣ್ಣು ಬೆಲ್ಲನ ನೀವು ಪೌಡರ್ ಮಾಡ್ಕೊಳ್ಳೋ ಟೈಮಲ್ಲಿ ಆ್ಯಡ್ ಮಾಡಿ. ಇದೆಲ್ಲ ಚೆನ್ನಾಗಿ ಆರಬೇಕು, ತಣಿಬೇಕು. ಸೊ ತಣದ ಮೇಲೆ ನೀವು ಪೌಡರ್ ಮಾಡ್ಕೊಳ್ಳಿ. ನೋಡಿ, ಇದು ಆರಕ್ಕಿಟ್ಟಿದ್ದೀನಿ. ನೀವು ಹುಣಸೆ ಹಣ್ಣನ್ನ ನೀವು ಯೂಸ್ ಮಾಡೋದಾದ್ರೆ ಅದನ್ನ ಈ ಸಮಯದಲ್ಲೇ ಹುರ್ಕೊಳ್ಳೋಕ್ಕೆ ಹಾಕೋಬೇಕು. ನಾನು ಪೇಸ್ಟ್ ಯೂಸ್ ಮಾಡೋದ್ರಿಂದ ಗ್ರೈಂಡಿಗೆ ಡೈರೆಕ್ಟ್ ಆಗಿ ಹಾಕ್ತೀನಿ. ನೀವು ಹುಣಸೆ ಹಣ್ಣನ್ನ ನೀವು ಯೂಸ್ ಮಾಡೋದಾದ್ರೆ ಕೊಬ್ಬರಿ, ಕರಿಬೇವು, ಉಪ್ಪು, ಅರಿಶಿನ ಎಲ್ಲ ಹಾಕೋ ಸಮಯದಲ್ಲೇ ನೀವು ಆ ಕೊಬ್ಬರಿ ಮತ್ತು ಕರಿಬೇವು ಹಾಕೋ ಸಮಯದಲ್ಲೇ ಹುಣಸೆ ಹಣ್ಣನ್ನು ಹಾಕಿ ಹುರಿ ಹುರಿಬೇಕು. ಹುರಿದಾದ್ಮೇಲೆ ಆ ನೀವು ಅರಿಶಿನ, ಉಪ್ಪು, ಹಿಂಗನ್ನ ಹಾಕಿ ಮಿಶ್ರಣ ಮಾಡ್ಕೋಬೇಕು. ಸೊ ಬನ್ನಿ, ಇದೆಲ್ಲ ಆಗಿದೆ. ಪೌಡರ್ ಮಾಡ್ಬಿಟ್ಟು ಹೇಗಿದೆ ಅಂತ ತೋರಿಸ್ತೀನಿ. ನೋಡಿ, Chutney pudi ರೆಡಿ ಆಗಿದೆ. ಗ್ರೈಂಡ್ ಮಾಡಿದೀನಿ. ನಾವಿಲ್ಲಿ ಅಮೆರಿಕನ್ ಮಿಕ್ಸಿನಲ್ಲಿ ಗ್ರೈಂಡ್ ಮಾಡಿರೋದ್ರಿಂದ ಒಂಚೂರು ತರ್ತರಿಯಾಗೇ ಇದೆ. ನೀವು ಇಂಡಿಯಾದಲ್ಲಿ ಮಿಕ್ಸಿನ ನಿಮ್ಮ ಮಿಕ್ಸಿನ ಯೂಸ್ ಮಾಡಿದ್ರೆ ಆ ಚೆನ್ನಾಗೆ ಫೈನ್ ಪೌಡರ್ ಆಗತ್ತೆ. ಇದು Chutney pudi ತರಿ ತರಿನೇ ಇರ್ಬೇಕು, ರುಚಿಯಾಗಿರತ್ತೆ. ಬಿಸಿ ಬಿಸಿ ಅನ್ನಕ್ಕೆ ಒಂಚೂರು Chutney pudi, ಒಂದು ಮಿಳೆ ತುಪ್ಪ ಹಾಕೊಂಡ್ ತಿಂತಿದ್ರೆ ರುಚಿ ಏನಂತೀರಿ, ಸಖತ್ತಾಗಿರತ್ತೆ. ನೀವು ಮಾಡ್ಕೊಂಡ್ ತಿನ್ನಿ, ಆ ಹೇಗ್ ಬಂತು ಅಂತ ಹೇಳಿ. ದಯವಿಟ್ಟು ನಮ್ ವಿಡಿಯೋನ ನೋಡಿ ಪೂರ್ತಿಯಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ನಮ್ಮನ್ನ ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮ ಸಪೋರ್ಟ್ ನಮ್ಗೆ ತುಂಬಾ ಅಮೂಲ್ಯ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಕಂಟೆಂಟ್ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, see you.